ಸ್ವಾಗತ ಸಮಾಜ ಸೇವಕ ರಾಜ್ಯ ಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೆಆರ್ಪೇಟೆ ತಾಲೂಕಿನ ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಗುರುವಂದನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದ ಪೌರಾಣಿಕ ನಾಟಕ ಪ್ರದರ್ಶನ ಮುಗಿಲು ಮುಟ್ಟಿದ ಸಂಭ್ರಮ ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಯುವಕರು ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮಲ್ಲಿಕಾರ್ಜುನ್ ಅವರಂತಹ ಹೃದಯವಂತರು ಬೇಕಾಗಿದ್ದಾರೆ ಎಂದು ಕಾಗಿನೆಲೆ ಕನಕ ಗುರುಪೀಠದ ಕೆಆರ್ ನಗರ ಶಾಖಾ ಮಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ ಹೇಳಿದರು ಅವರು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಆರ್ಟಿಒ ಮಲ್ಲಿಕಾರ್ಜುನ್ ಅಭಿಮಾನಿ ಬಳಗದ ವತಿಯಿಂದ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಮಲ್ಲಿಕಾರ್ಜುನ್ ಅವರು ಪ್ರತಿಭಾ ಪುರಸ್ಕಾರ ನೀಡಿ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬಕ್ಕೆ ಸಾರ್ಥಕತೆ ತಂದುಕೊಟ್ಟಿದ್ದಾರೆ ಎಂದು ಸ್ವಾಮೀಜಿ ಅಭಿಮಾನದಿಂದ ಹೇಳಿದರು ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಎದುರಾಗುವ ಜಾಗತಿಕ ಸವಾಲುಗಳು ಹಾಗೂ ಸ್ಪರ್ಧೆಗಳನ್ನು ಎದುರಿಸಿ ಮುನ್ನಡೆಯಲು ಯುವಜನರು ಆತ್ಮವಿಶ್ವಾಸದಿಂದ ಸಜ್ಜಾಗಬೇಕು ಮನಸ್ಸಿದ್ದಲ್ಲಿ ಮಾರ್ಗವಿದೆ ಎಂಬ ಸತ್ಯ ಅರಿತು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಿ ತಂದೆ ತಾಯಿಗಳು ಮತ್ತು ಗುರು ಹಿರಿಯರಿಗೆ ಕೀರ್ತಿ ತರಬೇಕು ಎಂದು ಸ್ವಾಮೀಜಿ ಕರೆ ನೀಡಿದರು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೀತಾರಾಮ್ ಮಾತನಾಡಿ ಆರ್ಟಿಒ ಮಲ್ಲಿಕಾರ್ಜುನ್ ಅವರು ಅನಗತ್ಯವಾಗಿ ದುಂದು ವೆಚ್ಚ ಮಾಡಿಕೊಂಡು ಹಣ ಪೋಲು ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದೆ ವಿದ್ಯಾರ್ಥಿಗಳ ಸಂಭ್ರಮದಲ್ಲಿ ಭಾಗಿಯಾಗಿ ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡು ಸಂಭ್ರಮಿಸುತ್ತಿದ್ದಾರೆ ವಿದ್ಯಾರ್ಥಿಗಳಿಗೆ ಅಂಕಗಳಿಕೆಯೊಂದಿಗೆ ಮಾನದಂಡವಲ್ಲ ಆದ್ದರಿಂದ ವಿದ್ಯಾರ್ಥಿಗಳು ಶಿಕ್ಷಣದ ಜ್ಞಾನದ ಜೊತೆಗೆ ಲೋಕಜ್ಞಾನವನ್ನು ಅರಿತುಕೊಂಡು ಸಮಗ್ರವಾಗಿ ತಮ್ಮ ವ್ಯಕ್ತಿತ್ವವನ್ನು ಸಾಧನೆ ಮಾಡಬೇಕು ಎಂದು ಹೇಳಿದರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಮಾತನಾಡಿ ಮಲ್ಲಿಕಾರ್ಜುನ್ ಅವರಂತಹ ಪ್ರಾಮಾಣಿಕ ಕಳಕಳಿ ಹೊಂದಿರುವ ದಕ್ಷ ಅಧಿಕಾರಿಗಳು ಇಂದಿನ ಸಮಾಜಕ್ಕೆ ಬೇಕಾಗಿದ್ದಾರೆ ಸರಳತೆ ಸಜ್ಜನಿಕೆ ಬಡಜನರು ಹಾಗೂ ವಿದ್ಯಾರ್ಥಿಗಳ ಬಗ್ಗೆ ಹೊಂದಿರುವ ಕಾಳಜಿ ಹೊಂದಿರುವ ಜನರು ವಿರಳವಾಗುತ್ತಿರುವ ಸಮಯದಲ್ಲಿ ಮಲ್ಲಿಕಾರ್ಜುನ್ ಅವರು ಬೆಳ್ಳಿ ಚುಕ್ಕಿಯಂತೆ ಪ್ರಜ್ವಲಿಸುತ್ತಿದ್ದಾರೆ ಸಮಾಜ ಸೇವಾ ಚಟುವಟಿಕೆಗಳ ಮೂಲಕ ಕೆಆರ್ಪೇಟೆ ತಾಲೂಕಿನಲ್ಲಿ ಜನಪ್ರಿಯರಾಗಿರುವ ಮಲ್ಲಿಕಾರ್ಜುನ್ ವಿದ್ಯಾರ್ಥಿಗಳೊಂದಿಗೆ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳ ನೈಜ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಸಂಭ್ರಮಿಸುತ್ತಿದ್ದಾರೆ ಮಲ್ಲಿಕಾರ್ಜುನ್ ಅವರಂತಹ ಆದರ್ಶ ವ್ಯಕ್ತಿತ್ವ ಹೊಂದಿರುವ ಜನರು ಇಂದಿನ ಸಮಾಜಕ್ಕೆ ಅವಶ್ಯಕವಾಗಿ ಬೇಕಾಗಿದ್ದಾರೆ ಎಂದು ತಿಳಿಸಿ ಈ ಮಠದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು ವ್ಯಕ್ತಿತ್ವ ವಿಕಾಸನ ಮಾರ್ಗದರ್ಶಕ ಶಂಕರ್ ಬೆಳ್ಳೂರ್ ವಿಭಾಗೀಯ ಸಾರಿಗೆ ಅಧಿಕಾರಿ ಸಿಟಿ ಮೂರ್ತಿ ಕಾಗಿನೆಲೆ ಮಠದ ಅರುಣ ಸ್ವಾಮಿ ಸ್ವಾಮೀಜಿ ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿ ಬೇಬಿ ಬೆಟ್ಟದ ಶ್ರೀ ಶಿವಬಸವ ಸ್ವಾಮೀಜಿ ತೆಂಡೇಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಮ್ ಮಂಡ್ಯ ಆರ್ಟಿಒ ಹೇಮಾವತಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಚೀಫ್ ಇಂಜಿನಿಯರ್ ರಮೇಂದ್ರ ಟೊಯೋಟಾ ಕಿರ್ಲೋಸ್ಕರ್ ಕಂಪನಿಯ ಇಂಜಿನಿಯರ್ ರಮೇಶ್ ಮುಖಂಡರಾದ ಮಯೂರ್ ಶರತ್ಚಂದ್ರ ಹೆಗಡೆ ರಾಘವೇಂದ್ರ ಪ್ರಸಾದ್ ಕಾಂಟ್ರಾಕ್ಟರ್ ಚೆನ್ನೈಗೌಡ ಉದ್ಯಮಿ ಕೆ ಸುರೇಶ್ ಮಹಾರಾಷ್ಟ್ರ ಕುರುಬರ ಸಂಘದ ಅಧ್ಯಕ್ಷ ಯೋಗೇಶ್ ಗೌಡ ಆದಿಹಳ್ಳಿ ರಮೇಶ್ ಮಿಲಿಟರೀಸ್ ಕುಮಾರ್ ಬಸ್ತಿ ರಂಗಪ್ಪ ಸೇರಿದಂತೆ ಸಾವಿರಾರು ಜನರು ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು ಪಟ್ಟಣದ ಸೈ ಮತ್ತು ಸಾನ್ವಿ ನೃತ್ಯ ಶಾಲೆಯ ಮಕ್ಕಳು ನೀಡಿದ ಆಕರ್ಷಕ ನೃತ್ಯ ಪ್ರದರ್ಶನವು ಸಾರ್ವಜನಿಕರನ್ನು ರಂಜಿಸಿತು ಪಂಡಿತ್ ಪಂಚಾಕ್ಷರಿ ಗಾನಯೋಗಿ ತಂಡದ ಶ್ರೀಕಾಂತ್ ಚಮ್ಮೂಲ್ ಮತ್ತು ರವಿಶಿವಕುಮಾರ್ ನೇತೃತ್ವದ ತಂಡವು ನೀಡಿದ ಸುಗಮ ಸಂಗೀತ ಕಾರ್ಯಕ್ರಮ ಮನಸೂರೆಗೊಂಡಿತು ವಾದಿ ಡಾಕ್ಟರ್ ಕೆ ಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ ಮಾಡಿದ್ವಿ ನಿಮ್ಮ ವಿದ್ಯಾಭ್ಯಾಸ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಪರೀಕ್ಷೆ ಮಾಡಬೇಕಾಗಿದೆ ನಿಮಗೆಲ್ಲ ಮೂವರೆಗೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಟ್ಟಿದ್ದೇನೆ ಈ ನಾಣ್ಯದಲ್ಲಿ ಒಂದೊಂದು ಮೂವರೂ ಸಹ ಮೂರು ಕೊಠಡಿಗಳನ್ನು ಕೊಡ್ತೇನೆ ಮೂರು ಜನ ಸಹ ಮೂರು ಕೊಠಡಿಗಳ ಭರ್ತಿ ಆಗುವಂತಹ ವಸ್ತುಗಳನ್ನು ನೀವು ತುಂಬಿಸ್ಬೇಕು ಅಂತ ಹೇಳ್ತಾರೆ ಆಗ ಒಬ್ಬ ಏನ್ ಮಾಡ್ತಾರೆ ಒಂದ್ ರೂಪಾಯಿಗೆ ಎಷ್ಟು ಬರುತ್ತೋ ಉಳ್ಳೆ ಮಾಡ್ತಾರೆ ತಂದು ಸುರಿತಾನೆ ನೆಲುಕೆಲ್ಲ ಉಲ್ತುತವೆ ಇನ್ನೊಬ್ಬ ಏನ್ ಮಾಡ್ತಾನೆ ಕಡಲೆಪುರಿ ತಂದು ಕಡಲೆಪುರಿ ಸೇರ್ತಾನೆ ಕೊನೆಯಲ್ಲಿ ಏನು ಮಾಡ್ತಾನೆ ಒಂದು ಮೇಣದ ಬತ್ತಿ ತಂದುಬಿಟ್ಟು ಒಂದು ರೂಮಲ್ಲಿ ಮೇಣದ ಬತ್ತಿ ಹಚ್ಚಿ ಇಡ್ತಾನೆ ಆಗ ತಂದೆ ಮೂರು ಜನ ಪರೀಕ್ಷೆ ಮಾಡ್ತಾನೆ ಅದರಲ್ಲಿ ಉತ್ತೀರ್ಣನಾದವನು ಮೂರನೇ ಏಕೆ ಅಂತಂದ್ರೆ ನಾವೆಲ್ಲ ಜ್ಞಾನದ ಸಂಪತ್ತನ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇರ್ತವೆ ಆದ್ರೆ ನಾವೆಲ್ಲ ಯೋಚನೆ ಮಾಡಬೇಕು ಒಂದು ಚಿನ್ನದ ಹಣತೆ ಹಚ್ಚಿದ್ರು ಸಹ ನಮಗೆ ಏನಾಗುತ್ತೆ ಬೆಳಕು ನೀಡುತ್ತೆ ಒಂದು ಮಣ್ಣಿನ ದೀಪ ಹಚ್ಚಿದ್ರು ಸಹ ಬೆಳಕು ಕೊಡುತ್ತೆ ನಾವು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದೇವೆ ನಾವು ಉನ್ನತ ಶಾಲೆಗಳಲ್ಲಿ ಓದಬೇಕು ಅಂತ ಒಂದು ಕಡೆ ಆದರೆ ನಾವು ಬಡವರು ಕುಟುಂಬದಲ್ಲಿ ಹುಟ್ಟಿದ್ದೇವೆ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ ಹೇಳಿ ಒಂದು ಭಾಗ ಆಗುತ್ತೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಸರ್ಕಾರಿ ಶರ್ಕಾರಿ ಶಾಲೆಗಳು ಮುಚ್ಚುವಂತ ಕೆಲಸಗಳು ಆಗ್ತಾ ಇದೆ ಎಷ್ಟೋ ಹಳ್ಳಿಗಳಲ್ಲಿ ಆಗಲೇ ಹುಟ್ಟಿದ ಹಬ್ಬವನ್ನು ಎಲ್ಲ ಹೋಟ್ಲಲ್ಲೂ ಮತ್ತೊಂದು ಕಡೆನೋ ತಮ್ಮ ಗೆಳೆಯರೊಂದಿಗೆ ಖರ್ಚು ಮಾಡಿ ಮಾಡುವುದಾಗಿತ್ತು ಆದರೆ ಹುಟ್ಟಿದ ಪ್ರತಿಭಾ ಪುರಸ್ಕಾರವಾಗಿ ಮಾರ್ಪಾಡು ಮಾಡಿ ಈ ಸಮಾಜಕ್ಕೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತಿನ ಈ ನೀವು ಪ್ರತಿಭಾ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ ಇದುವರೆಗೂ ಈ ಪರ್ದೆಗಳ ಹಾಕಿದಾಗ ನೀವೆಲ್ಲ ಏನು ಮಾಡ್ತಿದ್ರಿ ಧಗೆ ಇತ್ತು ಒಬ್ರಿಗೊಬ್ರು ಗಾಳಿ ಹೊರಕೋತಾ ಇದ್ದೀವಿ ಆದ್ರೂ ತೆಗಿ ಹೋಗ್ರು ಅದರೊಳಗೆ ಕುತ್ಕೊಳ್ತಿದ್ವಿ ಧಗೆ ಇದ್ರೂ ನಾವು ತಡ್ಕೊಳ್ತೀವಿ ಹೌದಾ ಹೊಗೆ ಇದ್ರು ಬೇಕಾದ್ರೆ ಹಾಗೆ ಹಾಗೆತನ ಇದ್ರೆ ಸಡ ಬರೋದಕ್ಕೆ ಆಗೋದಿಲ್ಲ ಬಸ್ ಆಗೋದಿಲ್ಲ ಅಂತಕ್ಕಂಥದನ್ನ ನಾನು ಕೇಳಿದೆ ಇಲ್ಲಿ ಮಲ್ಲಿಕಾರ್ಜುನರವರು ಈ ಪ್ರತಿಭಾ ಪುರಸ್ಕಾರ ಇರ್ಬೋದು ಎಷ್ಟು ಖರ್ಚು ಯಾವ ಒಂದು ಜಾತಿಗೋಸ್ಕರನೋ ಒಂದು ಸಮುದಾಯಕ್ಕೋಸ್ಕರನೋ ಮಾಡಿಲ್ಲ ಅಂತಕ್ಕಂಥದ್ದು ನಾವು ಈ ಸಮುದಾಯದಲ್ಲೇ ಹುಟ್ಟಿದ್ದೇನೆ ಹಾಗಾಗಿ ಈ ಕೆಆರ್ ಪಿ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯ ಸರ್ಕಾರಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆಯ ಎರಡೆರಡು ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪುರಸ್ಕಾರವನ್ನು ಮಾಡಬೇಕು ಅಂತಕ್ಕಂಥದ್ದು ಬೆನ್ನು ಕಟ್ಟತಕ್ಕ ಮಾಡಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆಲೋಚನೆಯನ್ನ ಮಲ್ಲಿಕಾರ್ಜುನರವ್ರು ಮಾಡಿದ್ದಾರೆ ಅಂತಕ್ಕಂಥದ್ದು ಜೊತೆಗೆ ನೋಡಿ ಇಲ್ಲೇ ಮಾಡ್ಬೇಕು ಅಂತ ಏನಿಲ್ಲ ಜನ್ಮಸ್ಥಳ ಸ್ವರ್ಗಕ್ಕೆ ಸಮಾನ ಅಂತಕ್ಕಂಥದ್ದು ಈ ಕೇರ್ಪೇಟೆ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನರವ್ರು ಹುಟ್ಟಿರೋದ್ರಿಂದ ಈ ಕಾರ್ಯಕ್ರಮನ ಇಂಥ ಕಾರ್ಯಕ್ರಮನನ್ನ ಜನ್ಮಭೂಮಿಯಲ್ಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಸಹ ಪರ ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು ಇಂತ ಹತ್ತು ಹಲವು ವಿಶೇಷ ಒಳಗೊಂಡಂತಹ ಈ ಕಾರ್ಯಕ್ರಮ ಇದೆ ಅಂತಕ್ಕಂಥದ್ದು ಫಲಗಿಟ್ಟ ಮಾವು ಏನ್ ಮಾಡುತ್ತೆ ಬಗ್ಗಿರುತ್ತೆ ಮಾವಿನ ನೋಡಿ ಪಾಲಗಿಡ್ತಾ ಇದೆಯಲ್ಲ ಫಲಗಿಟ್ಟ ಮಾವು ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಮಲ್ಲಿಕಾರ್ಜುನ್ ಸರ್ ಅಂತವರು ಹುಟ್ಟಬೇಕು ಈ ತಾಲೂಕಿನ ಬಡ ಕುಟುಂಬದಲ್ಲಿ ಹುಟ್ಟಿ ಸಾಧನೆ ಮಾಡಿದ ನಂತರ ದೇವರು ಎಲ್ಲವನ್ನೂ ಕೊಟ್ಟ ನಂತರ ನಮ್ಮ ಕುಟುಂಬವನ್ನ ನಮ್ಮ ಸಮಾಜವನ್ನ ನಮ್ಮ ಎಲ್ಲ ಮಕ್ಕಳನ್ನ ಗುರುತಿಸಿ ಅವರು ಕೂಡ ಈ ದೇಶದ ಸತ್ಪ್ರಜೆಗಳಾಗಬೇಕು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ ಪ್ರೀತಿಯ ಮಕ್ಕಳೇ ನಿಮ್ಗೆ ಹೇಳೋದಾದ್ರೂ ಇಷ್ಟೇ ನೀವೆಲ್ಲರೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀರಿ ಸಾಕಷ್ಟು ಏಳು ಬೀಳುಗಳನ್ನ ಕಾಣ್ತಾ ಇದ್ದೀರಿ ವೇದಿಕೆಯ ಮೇಲೆ ಕೂಡ ರೈತ ಕುಟುಂಬಗಳಲ್ಲಿ ಬಡ ಬಡ ಕುಟುಂಬಗಳಲ್ಲಿ ಹುಟ್ಟು ಬೆಳೆದು ಸಾಧನೆ ಮಾಡಿದವರು ಆ ತಲೆಮಾರು ಬೇರೆ ನಿಮ್ಮ ತಲೆಮಾರಿಗೆ ಎಲ್ಲ ಸೌಲಭ್ಯಗಳನ್ನು ಕೂಡ ಮಲ್ಲಿಕಾರ್ಜುನ ಸರ್ ಅಂತ ಸಾಕಷ್ಟು ಸಮಾಜ ಸೇವಕರು ನಿಮಗೆ ಬೆನ್ನಿಂದ ಇದ್ದಾರೆ ಎಲ್ಲ ಅನುಕೂಲಗಳನ್ನು ಕೂಡ ಮಾಡಿಕೊಡಲು ಬಂದಿದ್ದಾರೆ ಆದರೆ ನೀವು ಅದನ್ನ ಬಳಸ್ಕೊಳ್ಬೇಕು ಬಡತನ ಇರಬೇಕು ಮನುಷ್ಯನಿಗೆ ಬಡತನ ಇಲ್ಲ ಅಂದ್ರೆ ಶ್ರಮ ಇಲ್ಲ ಅಂದ್ರೆ ಯಾವ್ದು ಸಾಧನೆ ಮಾಡಕ್ಕಾಗ ನೀವು ಮಾರ್ಕ್ಸ್ ತೆಗೆಕೊಂಡಿದೀರಿ ಅನ್ನೋ ಒಂದೇ ಕಾರಣದಿಂದ ವೇದಿಕೆಗೆ ಕರೆಸಿ ನಿಮ್ಗೆ ಬಹುಮಾನವನ್ನ ಇಲ್ಲಿ ಕೊಡ್ಲಾಗ್ತಾ ಇಲ್ಲ ಆ ಬಹುಮಾನಕ್ಕಿಂತಲೂ ಹೆಚ್ಚಿನ ಬೆಲೆಯ ವಸ್ತುಗಳು ನಿಮ್ಮನೆ ಇರಬಹುದು ಬೇರೆ ಬೇರೆಯವರು ಕೂಡ ಸನ್ಮಾನ ಮಾಡಬಹುದು ಮುಂದೆ ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಿ ಮಲ್ಲಿಕಾರ್ಜುನ್ ಸರ್ ಅವರಿಗಿಂತ ದೊಡ್ಡ ವ್ಯಕ್ತಿಗಳಾಗಿ ದೇಶ ವಿದೇಶಿಗಳಿಗೂ ತಾವು ಹೋಗ್ಬೋದು ನಮ್ಮ ಶಂಕರ್ ಬೆಳ್ಳೂರು ಸರ್ ಬಂದಿದ್ದಾರೆ ಕಳೆದ ಕೂಡ ನಾವು ತಮಗೆ ವೃತ್ತಿ ಮಾರ್ಗದರ್ಶನ ಮಾಡಿದ್ರು ಓದುವುದು ಎಷ್ಟು ಮುಖ್ಯವೋ ಬದುಕಿನಲ್ಲಿ ವೃತ್ತಿಯನ್ನು ಕೂಡ ಆಯ್ಕೆ ಮಾಡಿಕೊಂಡು ಯಶಸ್ಸನ್ನು ಗಳಿಸೋದು ಕೂಡ ಅಷ್ಟೇ ಮುಖ್ಯ ಅದ್ರ ಬಗ್ಗೆ ಅವರು ಕೂಡ ಡೀಟೈಲ್ ಆಗಿ ಮಾತನಾಡ್ತಾರೆ ಓದಿ ಪ್ರತಿಭೆಯನ್ನ ಮಾಡಿದಿರಿ ಈ ಬಾರಿಯಂತೂ ಯಾರು ಅತ್ಯುತ್ತಮವಾದ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ನೀವೆಲ್ಲ ಬಂದಿದ್ರಿ ಖಂಡಿತ ನೀವೆಲ್ಲ ಸಮಾಜದ ದೃಷ್ಟಿಯಲ್ಲಿ ಇಲಾಖೆಯ ದೃಷ್ಟಿಯಲ್ಲಿ ತಾವು ಪ್ರತಿಭಾನ್ವಿತರು ಹೇಳಿ ನಾವಾಗ್ಲೇ ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಮಲ್ಲಿಕಾರ್ಜುನ್ ಸರ್ ಅಂತವರು ಹುಟ್ಟಬೇಕು ಈ ತಾಲೂಕಿನ ಬಡ ಕುಟುಂಬದಲ್ಲಿ ಹುಟ್ಟಿ ಸಾಧನೆ ಮಾಡಿದ ನಂತರ ದೇವರು ಎಲ್ಲವನ್ನೂ ಕೊಟ್ಟ ನಂತರ ನಮ್ಮ ಕುಟುಂಬವನ್ನ ನಮ್ಮ ಸಮಾಜವನ್ನ ನಮ್ಮ ಎಲ್ಲ ಮಕ್ಕಳನ್ನ ಗುರುತಿಸಿ ಅವರು ಕೂಡ ಈ ದೇಶದ ಸತ್ಪ್ರಜೆಗಳಾಗಬೇಕು ಹೇಳಿ ಇಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ ಪ್ರೀತಿಯ ಮಕ್ಕಳೇ ನಿಮ್ಗೆ ಹೇಳೋದಾದ್ರೂ ಇಷ್ಟೇ ನೀವೆಲ್ಲರೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀರಿ ಸಾಕಷ್ಟು ಏಳು ಬೀಳುಗಳನ್ನು ಕಾಣ್ತಾ ಇದ್ದೀರಿ ವೇದಿಕೆಯ ಮೇಲೆ ಇರ್ತಕ್ಕಂಥವರೆಲ್ಲರೂ ಕೂಡ ರೈತ ಕುಟುಂಬಗಳಲ್ಲಿ ಬಡ ಬಡ ಕುಟುಂಬಗಳಲ್ಲಿ ಹುಟ್ಟು ಬೆಳೆದು ಸಾಧನೆ ಮಾಡಿದವರು ಆ ತಲೆಮಾರು ಬೇರೆ ನಿಮ್ಮ ತಲೆಮಾರಿಗೆ ಎಲ್ಲ ಸೌಲಭ್ಯಗಳನ್ನು ಕೂಡ ಮಲ್ಲಿಕಾರ್ಜುನ್ ಸರ್ ಅಂತ ಸಾಕಷ್ಟು ಸಮಾಜ ಸೇವಕರು ನಿಮಗೆ ಬೆನ್ನಿಂದ ಇದ್ದಾರೆ ಎಲ್ಲ ಅನುಕೂಲಗಳನ್ನು ಕೂಡ ಮಾಡಿಕೊಡಲು ಬಂದಿದ್ದಾರೆ ಆದರೆ ನೀವು ಅದನ್ನ ಬಳಸ್ಕೊಳ್ಬೇಕು ಬಡತನ ಇರಬೇಕು ಮನುಷ್ಯನಿಗೆ ಬಡತನ ಇಲ್ಲ ಅಂದ್ರೆ ಶ್ರಮ ಇಲ್ಲ ಅಂದ್ರೆ ನಾವ್ಯಾವ್ದು ಸಾಧನೆ ಮಾಡಕ್ಕಾಗಲ್ಲ ನೀವು ಮಾರ್ಕ್ಸ್ ತೆಗೆದುಕೊಂಡಿದೀರಿ ಅನ್ನೋ ಒಂದೇ ಕಾರಣದಿಂದ ವೇದಿಕೆಗೆ ಕರೆಸಿ ನಿಮ್ಗೆ ಬಹುಮಾನವನ್ನ ಇಲ್ಲಿ ಕೊಡ್ಲಾಗ್ತಾ ಇಲ್ಲ ಆ ಬಹುಮಾನಕ್ಕಿಂತಲೂ ಹೆಚ್ಚಿನ ಬೆಲೆಯ ವಸ್ತುಗಳು ನಿಮ್ಮನೆ ಇರಬಹುದು ಬೇರೆ ಬೇರೆಯವರು ಕೂಡ ಸನ್ಮಾನ ಮಾಡಬಹುದು ಮುಂದೆ ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಿ ಮಲ್ಲಿಕಾರ್ಜುನ್ ಸರ್ ಅವರಿಗಿಂತ ದೊಡ್ಡ ವ್ಯಕ್ತಿಗಳಾಗಿ ದೇಶ ವಿದೇಶಗಳಿಗೂ ತಾವು ಹೋಗ್ಬೋದು ನಮ್ಮ ಶಂಕರ್ ಬೆಳ್ಳೂರ್ ಸರ್ ಬಂದಿದ್ದಾರೆ ಕಳೆದ ಬಾರಿಯೂ ಕೂಡ ನಾವು ತಮಗೆ ವೃತ್ತಿ ಮಾರ್ಗದರ್ಶನ ಮಾಡಿದ್ರು ಓದುವುದು ಎಷ್ಟು ಮುಖ್ಯವೋ ಬದುಕಿನಲ್ಲಿ ವೃತ್ತಿಯನ್ನು ಕೂಡ ಆಯ್ಕೆ ಮಾಡಿಕೊಂಡು ಯಶಸ್ಸನ್ನು ಗಳಿಸೋದು ಕೂಡ ಅಷ್ಟೇ ಮುಖ್ಯ ಅದ್ರ ಬಗ್ಗೆ ಅವರು ಕೂಡ ಡೀಟೈಲ್ ಆಗಿ ಮಾತನಾಡ್ತಾರೆ ಓದಿ ಪ್ರತಿಭೆಯನ್ನ ಮಾಡಿದಿರಿ ಈ ಬಾರಿ ಅಂತ ಯಾರು ಅತ್ಯುತ್ತಮವಾದ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ನೀವೆಲ್ಲ ಬಂದಿದ್ರಿ ಖಂಡಿತ ನೀವೆಲ್ಲ ಸಮಾಜದ ದೃಷ್ಟಿಯಲ್ಲಿ ಇಲಾಖೆಯ ದೃಷ್ಟಿಯಲ್ಲಿ ತಾವು ನಾವಾಗ್ಲೇ ಸ್ಮರಣೆ ಮಾಡ್ತಾ ವೇದಿಕೆಯಲ್ಲಿ ದಿವಿಯ ಸಹಿಸಿರುವಂತಹ ಎಲ್ಲ ಹರ ನನ್ನ ಕರ್ಮುಖಿಗಳ ಪಾದಾ ಸಮರ್ಪಣೆ ಮಾಡಿ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಅಧ್ಯಾಕರೆ ಆಸ್ತಿ ಕುಮಾರ್ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿಕೊಂಡಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿರೇ ಪತ್ರಿಕಾ ಮಾಧ್ಯಮ ಸಂಗೀತ ಸಹೋದರರೇ ಹಾಗೆಯೇ ತಾಯಂದರೆ ಹಾಗೂ ಪ್ರೀತಿ ಮಕ್ಕಳೇ ಇವತ್ತಿನ ಬರ್ತ್ಡೇನ ಆಚರಣೆ ಮಾಡ್ಕೊಂಡಿರುವಂತಹ ಬರ್ತ್ಡೇ ಬಾಯ್ ಮಲ್ಲಿಕಾರ್ಜುನ ಬಹುಶಃ ಇದರಲ್ಲಿ ಮಾತಾಡಿದಂತಹ ಎಲ್ಲ ಮಹನೀಯರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ನಾನು ಹೆಚ್ಚು ಸಮಯವನ್ನು ತಗೊಳ್ಳಲ್ಲ ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡಕ್ಕೆ ಆಗ್ತಾ ಇಲ್ಲ ನಾನು ನೋಡ್ತಾ ಇದ್ದೀನಿ ಬಹಳ ಹೊತ್ತಿಲ್ಲ ಏನೋ ಸನ್ಮಾನ ಮಾಡಕ್ಕೆ ಕರೆಸಿದ್ರೆ ಪ್ರತಿಭಾ ಪುರಸ್ಕಾರ ಮಾಡಕ್ಕೆ ಕರೆಸಿದ್ರೆ ಇವರೆಲ್ಲ ಕೊರಿತಾನೆ ಇದ್ದಾರೆ ಅಂತ ಹೇಳುವಂತ ಮನೋಭಾವನೆ ಬರುತ್ತದೆ ಯಾಕೆಂದ್ರೆ ಎಲ್ಲ ಮಕ್ಕಳಿನ ಮನಸ್ಥಿತಿ ನನಗೆ ಗೊತ್ತಿದೆ ನಾನು ನಲವತ್ತು ನಲವತ್ತೊಂಬತ್ತು ವರ್ಷ ನಾನು ಮಕ್ಕಳಿಗೆ ಜೊತೆಲೆ ಬರ್ತಿದ್ದು ಗೊತ್ತು ಅವ್ರ ಮನೋಭಾವನೆ ಕೇಳೋದು ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ ಎಲ್ಲ ಪೋಷಕರ ಸಹಕಾರ ವಿದ್ಯಾರ್ಥಿಗಳ ಶ್ರಮ ಸಂಸ್ಥೆ ಮತ್ತು ಶಿಕ್ಷಕರ ಪರಿಶ್ರಮದಿಂದ ಬಹುಶಃ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಅದು ಉತ್ತಮ ಬಹುಶಃ ರಜೆ ಮಾತಾಡುವಾಗ ಹೇಳ್ತಾ ಇದ್ರು ಈ ಸರಿಯ ಪರೀಕ್ಷೆ ಹೇಗಿತ್ತು ಅಂತ ಹೇಳಿದ್ರೆ ಪಾರದರ್ಶಕವಾಗಿತ್ತು ಈ ಸರಿ ನೀವು ಪಾಸ್ ಆಗಿದೆ ಮುಂದಿನ ಕೂಡ ಬಹುಶಃ ತುಂಬಾ ಜನ ಉಜ್ವಲ್ ಆಗುತ್ತೆ ಯಾಕಂದ್ರೆ ಗ್ರೇಸ್ ಕೊಡಲಿಲ್ಲ ಆಗಲಿಲ್ಲ ಬೇರೆ ಏನ್ ಚಟುವಟಿಕೆಗಳಾಗುತ್ತೇನೆ ಪೂರ್ಣ ಪ್ರಮಾಣದಲ್ಲಿ ನೀವು ಅಂಕಗಳನ್ನು ಪಡೆದು ಇವತ್ತು ಆಗಿದೆ ಬಹುಶಃ ಮಲ್ಲಿಕಾರ್ಜುನ ಅವರು ಇಂತಹ ಕಾರ್ಯಕ್ರಮವನ್ನು ಹುಟ್ಟು